ಈ ಎರಡೂ ಗ್ರಾಮಕ್ಕೆ ಬಸ್ ಓಡಿಸಲು ರಸ್ತೆ, ಲೈಟ್, ವೈಪರ್ ಸರಿ ಇಲ್ವಂತೆ. ಇರೋದು ಮೂರೇ ಬಸ್. ಆದರೆ ನಿಯೋಜನೆಗೊಂಡಿರುವ ಬಸ್ ಗ್ರಾಮಕ್ಕೆ ಯಾವಾಗ ಬರುತ್ತೆ, ಯಾವಾಗ ಹೋಗುತ್ತೆ ಎಂಬುದೇ ಗೊತ್ತಾಗುವುದಿಲ್ಲ. ಅದರಲ್ಲೂ ಒಂದೇ ಬಸ್ನಲ್ಲಿ ಮೂರು ಬಸ್ನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರನ್ನ ತುಂಬುವ ಪರಿಸ್ಥಿತಿ ಎದುರಾಗಿರುವುದು ಧಾರವಾಡ ಜಿಲ್ಲೆಯ ಅಲ್ಲಾಪುರ, ಕಡಪಟ್ಟಿ ಹಾಗೂ ಹಳ್ಯಾಳ ಗ್ರಾಮಗಳಲ್ಲಿ. ರಸ್ತೆ ಸರಿಯಿಲ್ಲ, ಬಸ್ಗೆ ಲೈಟ್ ಇಲ್ಲ, ಟೈರ್ ಸರಿ ಇಲ್ಲ ಎಂದು ಸಬೂಬು ನೀಡುವ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಪ್ರಯಾಣಿಕರ ಯೋಗಕ್ಷೇಮಗಿಂತ ತಮ್ಮ ಬಸ್ಗಳ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನು ವಹಿಸಿದ್ದಾರೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡಿರುವ ಸರ್ಕಾರ ಇತ್ತ ಸಂಜೆ ಆಗುತ್ತಿದ್ದಂತೆ ಹಲವು ಗ್ರಾಮಗಳಿಗೆ ಸರಿಯಾದ ಬಸ್ ಸೌಲಭ್ಯ ನೀಡುವಲ್ಲಿ ವಿಫಲವಾಗಿದೆ. ಈ ಕುರಿತು ಸ್ಥಳೀಯ ಅಧಿಕಾರಿಗಳನ್ನ ಕೇಳಿದರೆ ತಮ್ಮದೇ ದಾಟಿಯಲ್ಲಿ ಉತ್ತರ ನೀಡುತ್ತಿದ್ದಾರೆ ಎಂದು ಪ್ರಯಾಣಿಕರು ಆರೋಪಿಸಿದ್ದಾರೆ.
ಬಸ್ಸಿನ ಸಮಸ್ಯೆ ಐತ್ರಿ ಊರಿಗೆ. ರೋಡಿನ ಸಮಸ್ಯೆ ಕಂಟ್ರೋಲ್ ಅವ್ರು ಹೇಳ್ತಾರೆ. ಬಸ್ಸಿನ ಡ್ರೈವರ್ ಕೇಳಿದ್ರೆ ವೈಪರ್ ಇಲ್ಲ, ಹೆಡ್ಲೈಟ್ ಇಲ್ಲ, ಆ ಸಮಸ್ಯೆ ಹೇಳ್ತಾರೆ. ಒಂದು ಬಸ್ ಒಳಗೆ ಮೂರು ಊರಿನ ಜನನ ಹೋಗುದ್ರಿ. ಒಂದೇ ಬಸ್ನಾಗ ಮೂರು ಮೂರು ಊರಿನ ಜನ ಒಂದೇ ಟೈಮ್ನಾಗ ಮೂರು ಬಸ್ಸಿನ ಜನ ಹೋಗಂದ್ರೆ ಸಮಸ್ಯೆ ಐತ್ರಿ. ಹೆಣ್ಮಕ್ಳಿಗೆ ಕುಂದ್ರಾಗ ಜಾಗ ಕೊಟ್ರೆ ಗಂಡು ಮಕ್ಳಿಗಿಲ್ಲ, ಗಂಡು ಮಕ್ಳು ಕುಂದ್ರಬೇಕು ಹೆಣ್ಮಕ್ಳಿಲ್ಲ, ವಯಸ್ಸಾದವ್ರು ಬರ್ತಾರೆ, ಆರಾಮಿಲ್ದವ್ರು ಬರ್ತಾರೆ. ಯಾರಿಗಂತ ಬಸ್ನಾಗ ನಾವು ಅನುವು ಮಾಡಿಕೊಡ್ಬೇಕು? ನಿಂತ್ರ ಡೋರ್ನ ನಿಂತು ಯಾಕೆ ಅನ್ನೋದು, ಒಳಗೆ ನಿಂತ್ರ ಹೆಣ್ಮಕ್ಳ ಸಮಸ್ಯೆ. ಬಸ್ಸಿನ
ಒಂದೇ ಬಸ್ನಲ್ಲಿ ನೂರಾರು ಜನ ಪ್ರಯಾಣಿಕರು ಪ್ರಯಾಣಿಸುವ ಸ್ಥಿತಿ ಎದುರಾಗಿದೆ. ಇದು ಕೇವಲ ಇಂದು ನಿನ್ನೆಯದಲ್ಲ, ಪ್ರತಿನಿತ್ಯವೂ ಇದೇ ಸಮಸ್ಯೆಯನ್ನ ಇಲ್ಲಿನ ಗ್ರಾಮಸ್ಥರು ಅನುಭವಿಸುತ್ತಿದ್ದಾರೆ. ಅದರಲ್ಲೂ ಕೆಲಸಕ್ಕೆ ಹೋಗಿ ಬರುವ ಮಹಿಳೆಯರಂತೂ ಬಸ್ನ ಜಂಜಾಟ ನೋಡಿ ಬದುಕು ನಡೆಸುವುದು ಹೇಗೆ ಪ್ರಶ್ನೆ ಮಾಡಿದ್ದಾರೆ.
ಸರ್ ನಮಸ್ತೆ, ನನ್ನ ಹೆಸರು ಯಶೋಧ ಅಂತ. ನಾವು ಕರ್ಪಟ್ಟಿಯಿಂದ ಬರ್ತಾ ಇದ್ದೀವಿ ಸರ್. ಇದು ಒಂದ್ ದಿವ್ಸ ಸಾವಲ್ಲ ಸರ್, ಇದು ಪದೇ ಪದೇ ಆಗ್ತಾನೆ ಇರ್ತೈತ್ರಿ. ಬಟ್ ನಾವು ಮನೇಲಿ ಪ್ರಾಬ್ಲಮ್, ಮನೆಯವ್ರು ನಮ್ಮ ಅರ್ಥ ಮಾಡ್ಕೊಂತಾರೆ, ಕೆಲ್ಸಕ್ಕೆ ಹೋಗ್ತಾರೆ ನನ್ನ ಮಕ್ಳು, ಇವತ್ತಿಲ್ಲ ನಮ್ಮೂರ್ ಹಣೆ ಬರ್ನ ಇಂಥದೈತಿ, ಬಸ್ಸಿನ ಪ್ರಾಬ್ಲಮ್ ಭಾಳ ಐತಿ, ರೋಡು ಕೆಟ್ಟೈತಿ ಅಂತ ಅರ್ಥ ಮಾಡ್ಕೊಂತಾರೆ. ಬಟ್ ಮನೇಲಿ ಗಂಡ್ಮಕ್ಳು ಮತ್ತು ಹೆಣ್ಮಕ್ಳು ತಾಯಂದ್ರೆ ಅರ್ಥ ಮಾಡ್ಕೊಂತ ಅತ್ತಿ ಮನೆ ಸಸ್ತಾರೆಲ್ಲರೂ ಇವರು ಕೆಲಸ ಬಿಟ್ಟು ಎಷ್ಟೊತ್ತಿಗೆ 7 ಗಂಟೆಗೆಲ್ಲ ಕೆಲಸ ಬಿಡತ್ತಿ, ಬರೋದು ಎಷ್ಟೊತ್ತಿಗೆ ಇವ್ರ ಮನೆಗೆಲ್ಲ ಅಂತಂದು ಈ ಥರ ಪ್ರಾಬ್ಲಮ್ ಆದ್ರೆ ಈ ಕಡೆ ಅವ್ರನ್ನೂ ಫೇಸ್ ಮಾಡ್ಬೇಕು, ಈ ಕಡೆ ಇವ್ರನ್ನೂ ಫೇಸ್ ಮಾಡ್ಬೇಕು. ಬಟ್ ನಡುವೆಲ್ಲ ಸಾಯೋರು ನಾವು ಕೆಲ್ಸಕ್ಕೆ ಹೋಗ್ತಾ ಬರ್ತಾ ಇರೋರು ಅಷ್ಟೇ ಸರ್. ಮನೇಲಿ ನಾವು ಮಕ್ಳು ಮರಿ ಬಿಟ್ಟು ಬಂದಿರ್ತೇವೆ, ಹೋಮ್ವರ್ಕ್ ಎಲ್ಲ ಮಾಡ್ಸಕ್ ಸರ್ ಮನೆಗೆ ಹೋಗಿ. ಬಟ್ ಇಲ್ಲೇ 9 ಗಂಟೆ ಆದ್ರೆ ಮಕ್ಕಳೆಲ್ಲ ಮಲ್ಕೊಂಡು ಹೋಗಿ ನಾವು ಏನ್ ಮಾಡಕ್ ಆಗಂಗಿಲ್ಲ. ಕಷ್ಟಪಟ್ಟು ಮಕ್ಳಿಗೋಸ್ಕರ ಕೆಲ್ಸಕ್ಕೆ ಬರೋದು. ಬಟ್ ಅವ್ರಿಗೆ ನಾವು ಏನು ಬೆನಿಫಿಟ್ಸ್ ಕೊಡ್ಲಿಕ್ಕೆ ಅಂತಂದ್ರೆ ಇದನ್ನ ತಗೊಂಡ್ ನಾವ್ ಏನ್ ಮಾಡ್ಬೇಕು ಸರ್? ಬಸ್ ಮತ್ತೇನಂತಂದ್ರೆ ರೋಡು ಸರಿ ಇಲ್ಲ ಸರ್ ನಮ್ಮೂರ್ ಕಡೆ. ರೋಡ್ ಬಸ್ ಕಂಡಕ್ಟರ್ ಡ್ರೈವರ್ಗಳು ಕೇಳಿದ್ರೆ ಬಸ್ ರೋಡ್ ಸರಿ ಇಲ್ಲ. ಆಮೇಲೆ ರೋಡ್ ಊರವರು ಅರ್ಥ ಮಾಡ್ಕೊಂಡಿಲ್ಲ, ಮನೆಯವರು, ನಮ್ಮ ಮನೆ ಅಕ್ಕ ತಂಗಿಯರು, ತಾಯಿ ತಂದೆಯವರು ಮತ್ತೆ ಸ್ಟೂಡೆಂಟು ಎಲ್ಲರೂ ತಮ್ಮ ಜೀವನಕ್ಕೋಸ್ಕರ ಹೋಗ್ತಾರ ಅಂತಂತಂದು ಯಾರು ಅರ್ಥ ಮಾಡ್ಕೊಂಡಿಲ್ಲ. ಈ ಕಡೆ ಇವ್ರದ್ದು ತಪ್ಪಂತ ಹೇಳಕ್ಕಾಗಲ್ಲ, ಆ ಕಡೆ ಅವ್ರದ್ದು ತಪ್ಪಂತ ಹೇಳಕ್ಕಾಗಲ್ಲ. ಬಟ್ ನಾವೆಲ್ಲ ಸಾರ್ವಜನಿಕರು ಇವ್ರ ನಡುವೆ ಸಾಯ್ತೀವಿ ಅಷ್ಟೇ.
ಒಟ್ಟಿನಲ್ಲಿ ಕುಣಿಯುವುದಕ್ಕೆ ಬಾರದವರು ನೆಲಡೊಂಕು ಎಂದು ಹೇಳಿದಂತೆ ಕೆಎಸ್ಆರ್ಟಿಸಿ ಅವರು ಬಸ್ ಓಡಿಸಲು ರಸ್ತೆ, ಲೈಟ್, ವೈಪರ್ ಸರಿಯಿಲ್ವಂತೆ ಹೇಳುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಮೇಲಾಧಿಕಾರಿ ಉತ್ತರ ಕೊಡುತ್ತಾರಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ.